ಇತ್ತೀಚಿನ ದಿನಗಳಲ್ಲಿ ನನ್ನ ಫ್ರೆಂಡ್ ಸರ್ಕಲ್ ಅಲ್ಲಿ ಆಗಲಿ, ನಂದು ಹಳೆ ಹಳೆಯ ಪೇಷಂಟ್ಗಳು ಯಾವಾಗಲೂ ಬರೋದು ಸಡನ್ ಆಗಿ, ಅವರಿಗೆ ಕ್ಯಾನ್ಸರ್ ಆಯಿತು, ಹಾಗೆ ಆಯಿತು, ಕ್ಯಾನ್ಸರ್ ಫೋರ್ತ್ ಸ್ಟೇಜಲ್ಲಿ ಡಯಾಗ್ನೋಸ್ ಆಯಿತು, ಅಥವಾ ಕ್ಯಾನ್ಸರ್ ಇದು ಟ್ರೀಟ್ಮೆಂಟ್ ತಗೊಂಡು ಬರ್ತಾ ಇದ್ದೀವಿ ಅಂತ ಹೇಳುವಾಗ ಇದಕ್ಕೇನಾದ್ರೂ ಒಂದು ಸೊಲ್ಯೂಷನ್ ಹುಡುಕ್ಬೇಕಲ್ಲ ಅಂತ ಅನಿಸಿತು. ಬರೀ ಔಷಧಿಯಿಂದ ಮಾತ್ರ ಅಲ್ಲ, ಬೇರೆ ಏನಾದ್ರೂ. ಈಗ ನಮ್ಮದು ಆಯುರ್ವೇದದಲ್ಲಿ ನಾನು ಔಷಧಿ ಕೊಡಲ್ಲ, ಇವರಿಗೆ ಅಲೋಪತಿ ಔಷಧಿ ತಗೊಳ್ಳುವಾಗ ಅಥವಾ ಅದರ ಒಟ್ಟಿಗೆ ಏನಾದ್ರೂ ಫುಡ್ ಸಪ್ಲಿಮೆಂಟ್ ತರ ಏನಾದ್ರು ಮಾಡುವ ಅಂತ ಅಂದ್ಕೊಂಡಿದ್ದು. ಆಗ ನಾನು ಒಂದ್ಸಲ ಹೀಗೆ ಯೂಟ್ಯೂಬಲ್ಲಿ ನೋಡುವಾಗ ನನಗೆ ಅಜಯ್ ಗೋಪಿನಾಥ್ ಅಂತ ಒಬ್ಬರದ್ದು ಒಂದು ಈ ಮೈಕ್ರೋಗ್ರೀನ್ಸ್ ಬಗ್ಗೆ ಒಂದು ವಿಷಯ ಸಿಕ್ಕಿತು. ಅದರ ಬಗ್ಗೆ ಮತ್ತೆ ಜಾಸ್ತಿ ಜಾಸ್ತಿ ನೋಡ್ತಾ ಹೋದೆ. ಅದರ ಉಪಯೋಗ ನೋಡುವಾಗ ತುಂಬಾ ಖುಷಿ ಆಗ್ಬಿಟ್ಟಿತ್ತು. ಈ ಕ್ಯಾನ್ಸರ್ ರೋಗಿಗಳಿಗೆ ಸಹ ಒಂದ್ಸಲ ಗುಣ ಆಯ್ತು ಅಂತ ಅಂದ್ರೆ ಗುಣ ಆಯ್ತು ಅಂತ ಲೆಕ್ಕ ಅಲ್ಲ, ಪುನಃ ಬರ್ಬೋದು ಎನಿ ಟೈಮ್. ಸೊ ಅವರಿಗೆ ಬರದ ಹಾಗೆ ಏನು ಪ್ರಿಕಾಷನ್ ಮಾಡಬೇಕು. ಮತ್ತೆ ಈಗ ಎಲ್ರಿಗೆ ನೋಡಿದ್ರೆ, ಯಾರಿಗೆ ನೋಡಿದ್ರು ಫ್ಯಾಟಿ ಲಿವರ್ ಇರ್ತದೆ. ಫ್ಯಾಟಿ ಲಿವರ್ ಅಂತ ಎಲ್ರು ಮದ್ದು ತಗೊಳ್ಳದೆ ಎಲ್ರಿಗೆ ಇರ್ತದೆ ಅಂತ ಬಿಡ್ತಾರೆ. ಆದ್ರೆ ಆ ಫ್ಯಾಟಿ ಲಿವರ್ ಏನಾಗ್ತದೆ, ಸ್ವಲ್ಪ ಸಮಯದ ನಂತರ ಕೊಲೆಸ್ಟ್ರಾಲ್ ಕೊಡ್ತದೆ. ಕೊಲೆಸ್ಟ್ರಾಲ್ ಅನ್ನು ಹಾಗೆ ಬಿಟ್ರೆ ಹಾರ್ಟ್ ಅಲ್ಲಿ ಬ್ಲಾಕ್ಸ್ ಕೊಡ್ತದೆ. ಯಾವುದೇ ರೋಗವನ್ನು ಆರಂಭಿಕ ಅವಸ್ಥೆಯಲ್ಲಿ ಗುಣ ಮಾಡ್ಕೊಳ್ಳಿಕ್ಕೆ ಏನಾದ್ರೂ ಸೊಲ್ಯೂಷನ್ ಇದೆಯಾ ಅಂತ ನೋಡುವಾಗ್ಲೂ ನನ್ಗೆ ಮೈಕ್ರೋಗ್ರೀನ್ ನ ಉಪಯೋಗದ ಬಗ್ಗೆ ಅರಿವು ಬಂತು. ನಾವು ಏನ್ ಮಾಡಿದ್ವಿ, ಅದರಲ್ಲಿ ನಮ್ಗೊಂದು ಫೋನ್ ನಂಬರ್ ಸಿಕ್ಕಿತ್ತು, ಫೋನ್ ಮಾಡಿದ್ವಿ ಅಜಯ್ ಗೋಪಿನಾಥ್ ಅಂತ. ಅವರು ಕೆಲವುದು ಈ ವಿದ್ಯೆಗಳೆಲ್ಲ ಕೆಲವರು ತುಂಬಾ ಸೀಕ್ರೆಟ್ ಇಟ್ಕೊಳ್ತಾರೆ, ಆದ್ರೆ ಇವರು ಹೇಗಂದ್ರೆ he want to tell us everything. ನಮ್ಗೆ ಎಲ್ಲಾ ವಿಷಯಗಳ ಬಗ್ಗೆ ಅವರೇ ಬಂದ್ರು, ಅವರೇ ಗಾಡಿಯಲ್ಲಿ ಬಂದು ನಮ್ಗೆ ಸೆಟಪ್ ಮಾಡಿಕೊಟ್ಟು ಹೇಗೆ ಬೆಳೆಸುದು ಅಂತ, ಈಗ ನಮ್ಗೆ ಸಣ್ಣ ಕ್ಲಾಸಲ್ಲಿ ಕೈ ಹಿಡಿದು ಕಳಿಸ್ತಾರಲ್ಲ, ಅದೇ ತರ ಸ್ಟೆಪ್ ಬೈ ಸ್ಟೆಪ್ ಹೇಳಿಕೊಟ್ರು. ಮತ್ತೆ ನಮ್ಗೆ ಹೇಗೆ ಅಂದ್ರೆ ಫಸ್ಟ್ಗೆ ಅವ್ರು ಬಂದೆಲ್ಲ ಸೆಟಪ್ ಮಾಡಿ ಕೊಡ್ತಾರೆ. ಆಮೇಲೆ ನಾವು ದಿನ ದಿನದ ಈ ಗಿಡದ ಬೆಳವಣಿಗೆಯದನ್ನು ನಾವು ವಾಟ್ಸಪ್ ಮಾಡ್ಬೇಕು ಅವರಿಗೆ ಫೋಟೋ ಕೊಟ್ಟು. ಹಾಗೆ ಇದು ಗಿಡಗಳದ್ದು ಬಗ್ಗೆ ಅವರಿಗೆ ಕಳಿಸ್ಕೊಟ್ರೆ ಅವರು ನಮ್ಗೆ ಗೈಡ್ ಮಾಡ್ತಾರೆ. ರೆಸ್ಪಾನ್ಸ್ ಒಳ್ಳೇದುಂಟು. ಅಂದ್ರೆ ಯಾರಿಗೆ ಸಹ ಮೈಕ್ರೋಗ್ರೀನ್ ಬಗ್ಗೆ ಹೆಚ್ಚು ತಿಳುವಳಿಕೆ ಇಲ್ಲ. ಈಗ ಯಾವುದೇ ವಿಷಯ ನೋಡಿ, ಬೇರೆ ಈಗ ಅಂದ್ರೆ ಟೇಸ್ಟಿ ಆದದ್ದಾದ್ರೆ ಬೇಗ ಪ್ರಚಾರ ಆಗ್ತದೆ. ಇದು ಟೇಸ್ಟಿ ಅಲ್ಲ, ಹೆಲ್ತಿ ಆದದ್ದು. ಆದ್ರಿಂದ ಡಾಕ್ಟರ್ ಮುಖೇನವೇ ಹೋಗ್ಬೇಕು ಅಂತ ಒಂದು ಅನಿವಾರ್ಯತೆ ಇದೆ. ಆದ್ರೆ ಮೊದ್ಲಿಂದ ಸಹ ಆರೋಗ್ಯಕ್ಕೋಸ್ಕರ ಈ ಕಾಂಟಿನೆಂಟಲ್ ಫುಡ್ಡಿನಲ್ಲಿ ಮತ್ತೆ ಜಿಮ್ಗಳಲ್ಲಿ ಇದನ್ನ ಉಪಯೋಗ ಮಾಡ್ತಾ ಇದ್ರು. ಇದು only rich people can afford ಅಂತ ಅಥವಾ ಎಂತ ಹೇಳ್ತಾರೆ, ಫ್ಯಾನ್ಸಿ ಫುಡ್ ಅಂತ ಮೊದಲು ಇತ್ತು. ಆದ್ರೆ ಈ ಸೂಪರ್ ಫುಡ್ ಸಾಮಾನ್ಯ ಜನರಿಗೆ ಸಹ ಸಿಕ್ಬೇಕು ಎಂಬುದು ನಮ್ದು ಉದ್ದೇಶ. ಅದಕ್ಕೋಸ್ಕರ ಸಾಮಾನ್ಯ ಜನರು ಇದರ ಎಂತ ಹೆಲ್ತ್ ಬೆನಿಫಿಟ್ಸ್ ಅನ್ನು ಪಡ್ಕೊಳ್ಬೇಕು, ಅದರಿಂದ ರೋಗ ಬರದಂತೆ ತಡ್ಕೊಳ್ಬೇಕು ಅಂತ ನಮ್ದು ಉದ್ದೇಶ. ಆದದ್ರಿಂದ ನಾನು ಹೆಚ್ಚಾಗಿ ಇಲ್ಲಿ ನಮ್ಮಲ್ಲಿ ಯಾವುದನ್ನು ಬೆಳಿತೇವೆ ಅದನ್ನೇ ನನ್ನ ಪೇಷಂಟ್ಗಳಿಗೆ ಕೊಡುವಂಥದ್ದು. ಮುಖ್ಯವಾಗಿ ನಾನು ಫ್ಯಾಟಿ ಲಿವರ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೇನೆ. ಬೋನ್ ಪೇನ್, ನನ್ನ ಹತ್ರ ಎಲ್ಲ ಗಂಟು ನೋವು, ಸೊಂಟ ನೋವು ಅಂತ ಬರ್ತಾರೆ. ಮತ್ತೆ ಎಲ್ರಿಗೆ ನೀವು ನೋಡಿದ್ರೆ ವಿಟಮಿನ್ D3 deficiency. ಈಗ ಈ ನಮ್ಮ ಮೈಕ್ರೋಗ್ರೀನ್ ಏನಿದೆ ವಿಟಮಿನ್ D3 ಅಲ್ಲಿ ಮಾತ್ರ ಅಲ್ಲ, ಅದರಲ್ಲಿ ರಿಚ್ ಸೋರ್ಸ್ ಇದು. ವಿಟಮಿನ್ D3ಗೆ ಸೂರ್ಯನಾಗೆ ಬಿಸಿಲಿಗೆ 9 ಗಂಟೆ ಒಳಗೆ ಕೂತ್ಕೊಳ್ಳಿ, 5 ಗಂಟೆ ನಂತರ ಕೂತ್ಕೊಳ್ಳಿ ಹೇಳಿದ್ರೆ ಎಲ್ರು ಆಫೀಸಲ್ಲಿ ಇರ್ತಾರೆ, ಎಲ್ರಿಗೂ ಪ್ರಾಕ್ಟಿಕಲ್ ಆಗುದಿಲ್ಲ. ಅದರ ಬದಲು ಈ ಸೊಪ್ಪನ್ನು ನಿಮ್ಮ ಫುಡ್ಡಿನೊಟ್ಟಿಗೆ ತಗೊಳ್ಳಿ ಹೇಳಿದ್ರೆ ತುಂಬಾ ಎಂತ ಹೇಳ್ತಾರೆ, ಲಾರ್ಜ್ ಕ್ವಾಂಟಿಟಿಯಲ್ಲಿ ವಿಟಮಿನ್ D3 supplement ಸಿಗ್ತದೆ. ಅದು ಮಾತ್ರ ಅಲ್ಲ, A, B, C, D, E ಮತ್ತೆ K ಎಲ್ಲಾ ಟೈಪಿನ ವಿಟಮಿನ್ ಇರುವಂತ ಸೂಪರ್ ಫುಡ್ ಇದು. ತುಂಬಾ ಪೇಪರ್ಸ್ ಉಂಟು. ಈಗ ನೀವು ಗೂಗಲ್ ಇದ್ದು ಒಂದು ಇದಿದೆ ಅಲ್ಲ, ಈ ನಮ್ಮ ಗೂಗಲ್ ವಿಸರ್ಡ್ ಯಾವ್ದೋ ಒಂದು ಉಂಟು, ಅದರಲ್ಲಿ ನೀವು ಹೋಗಿ ನೋಡಿದ್ರೆ ಮೈಕ್ರೋಗ್ರೀನ್ ಬಗ್ಗೆ ತುಂಬಾ ಪೇಪರ್ ಪ್ರೆಸೆಂಟೇಶನ್ಗಳಾಗಿದೆ. ಅದು ಯಾವುದು ರೋಗಕ್ಕೆ ಒಳ್ಳೇದು ಮತ್ತೆ ಅದರ ಹೆಲ್ತ್ ಬೆನಿಫಿಟ್ಸ್ ಹೇಗೆ ಉಂಟು ಅಂತ ಪ್ರಾಕ್ಟಿಕಲಿ ಮಾಡಿ ನೋಡಿದ್ದಾರೆ. ಮತ್ತೆ ನಿಮ್ಗೆ ಗೊತ್ತಲ್ಲ, ಅಮೆರಿಕನ್ಸ್ ಯಾವುದನ್ನು ನಂಬದೆ, ಯಾವುದಕ್ಕೂ ಪ್ರೂಫ್ ಇಲ್ಲದೆ ಯಾವುದನ್ನು ನಂಬುವುದಿಲ್ಲ. ನಮ್ ತರ ಅಲ್ಲ, ನಮ್ದು ಎಂತ ಹೇಳ್ತಾರೆ, ಈಗ ಮಾಡರ್ನ್ ಟೆಕ್ನಾಲಜಿಯಲ್ಲಿ ಎವಿಡೆನ್ಸ್ ಬೇಸ್ಡ್ ಅಂತ ಹೇಳ್ತೇವೆ. ಎವಿಡೆನ್ಸ್ ಈಗ ಇಲಿ ಇದ್ರಲ್ಲೆಲ್ಲ ಮಾಡಿದ್ದಲ್ಲ, ಮನುಷ್ಯರೇ ಸೇವಿಸ್ಕೊಂಡು, ಇದು ಫುಡ್ ಆದದ್ರಿಂದ ಅದಕ್ಕೆ ತುಂಬಾ ರೆಸ್ಟ್ರಿಕ್ಷನ್ಸ್ ಎಲ್ಲ ಇರುವುದಿಲ್ಲ. ಸೊ ಅದು ಮನುಷ್ಯರು ಅದನ್ನು ಸೇವಿಸಿ ಅದರೆಲ್ಲ ಬೆನಿಫಿಟ್ ಅನ್ನು ಪಡೆದುಕೊಂಡದ್ರ ಬಗ್ಗೆ ತುಂಬಾ ಪೇಪರ್ ಪ್ರೆಸೆಂಟೇಶನ್ ಸಹ ಆಗಿದೆ.